ಶ್ರೀ ಶ್ರೀ ರಾಮಾಂಜನೇಯ ಗೋಪಸ ನಾಟಕ ಮಂಡಳಿಗೆ ಬಲೋ ಭಾರತ್ ಮಾತಾ ಕಿ, ಕನ್ನಡ ಮಾತಿ, ಕನ್ನಡ ತಾಯಿಗೆ. ದುರಂತ ಕಥಾನಾಯಕ ಶ್ರೀಧರ್ ಪಾತ್ರದಲ್ಲಿ ಕೃಷ್ಣ.
ನಾ ಹೇಳೋ ಕತೆಗೆ ಸ್ಫೂರ್ತಿ ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಪ್ರೇಮಿಯೇ ಪ್ರೀತಿಯ ಕೊಂದಳು.
ನಂದಿನಿ, ನಿನ್ನ ಬಣ್ಣದ ಮಾತ ಕೇಳಿ ನಿನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇನೆ ನೋಡು. ನನ್ನ ಹೃದಯಕ್ಕೆ ಗಾಯ ಮಾಡ್ಬಿಟ್ಟೆ, ಚೂರಿ ಹಾಕ್ಬಿಟ್ಟಲ್ಲ ನಂದಿನಿ, ನನ್ನ ಹೃದಯಕ್ಕೆ ಚೂರಿ ಹಾಕ್ಬಿಟ್ಟೆ.
ಈ ನಾಟಕದ ಕಥಾನಾಯಕ ಆಕಾಶ್. ಆಕಾಶ್ ಪಾತ್ರದಲ್ಲಿ ಸಿ ಎ ಚಂದ್ರಶೇಖರ್.
ಉಸಿರಲ್ಲಿ ಉಸಿರಿಟ್ಟು ಮನ್ಸಿಗೆ ಮನ್ಸ್ ಕೊಟ್ಟು ಪ್ರೀತಿಸೋ ನಮ್ಮಂತ ಹುಡುಗರು ಮನ್ಸು ನಿಮ್ಮಂತ ಹುಡುಗಿರ್ಗೆ ಅಷ್ಟು ಸುಲಭವಾಗಿ ಅರ್ಥ ಆಗಲ್ಲ.
ಇನ್ಸ್ಪೆಕ್ಟರ್ ಪ್ರಭಾಕರ್. ಇನ್ಸ್ಪೆಕ್ಟರ್ ಪ್ರಭಾಕರ್ ಈ ಪಾತ್ರದಲ್ಲಿ ಬಸವರಾಜ್.
ಶ್ರೀಧರ್, ಏನು ಗೊತ್ತಿಲ್ಲದ ನಾಟಕ ಬೇಡ. ಇನ್ಸ್ಪೆಕ್ಟರ್ ತಂಗಿ ಅಂತ ಗೊತ್ತಿದ್ರು ಲೋ ಮಾಡ್ತಾ ಇದೆಯಲ್ಲ, ಅದಕ್ಕೆ ಎಚ್ಚರಿಕೆ ಕೊಟ್ಟು ಹೋಗೋಣ ಅಂತ ಬಂದ.
ಈ ನಾಟಕದ ಈ ನಾಟಕದ ತ್ಯಾಗಜೀವಿ, ತಂಗಿಗೋಸ್ಕರ ತನ್ನನ್ನೇ ತ್ಯಾಗ ಮಾಡಿಕೊಳ್ಳುವ ರಘು. ರಘು ಪಾತ್ರದಲ್ಲಿ ಹಲೋ.
ನಾನು ಒಬ್ಬ ಸುನೀತಳ ಅಣ್ಣ. ನನ್ನ ತಂಗಿನ ಕೊಟ್ಟು ಆ ದಿವಾಕರ್ಗೆ ಮದುವೆ ಮಾಡಿದ್ದೀನಿ. ಯಾವತ್ತು ನನ್ನ ತಂಗಿ ಸುಖ ಆಗಿರ್ಲಿ ಅಂತ ಹಾರೈಸ್ತೀನಿ.
ತನ್ನ ಜೀವನವನ್ನು ಮಾಡುವುದಕ್ಕಾಗಿ ಚಂದಳ್ಳಿ ಗ್ರಾಮದಲ್ಲಿ ಸೈಕಲ್ ಶಾಪನ್ನು ಇಟ್ಟುಕೊಂಡು ವೃತ್ತಿಯನ್ನು ಮಾಡುತ್ತಿರುವಂತ ಹಾಸ್ಯ ಮಂಜನ ಪಾತ್ರದಲ್ಲಿ ಶಿವಲಿಂಗ ಉರುಪ್ ಕಳಪ.
ಎಂ ಟಿ ವಿ ಸುಬ್ಬುಲಕ್ಷ್ಮಿಗೆ ಬರೆಯೋಳು ಬರೆಯೋಳು, ಜಿ ಟಿ ವಿ ಮಾದೇಗೌಡರಿಗೆ ಬರೆಯೋಳು ಬರೆಯೋಳು. ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ, ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ, ಈ ಚಾನಲ್ ತರ ಕೆಲಸ ಮಾಡು ಆಳು ನಾ ಆಳು ನಾ ಆಳು.
ಅಯ್ಯೋ ಕನಕ, ಏ ಕನಕ, ಏನೇದು ನಿನ್ ಟೈರ್ಗೆ ಎಷ್ಟು ಹೊಡೆದ್ರು ಏರ್ತೇನೆ ಇಲ್ವಲ್ಲೇ.
ಕಲ್ಲಿನ ವ್ಯಾಪಾರವನ್ನು ಬಿಟ್ಟು ಸುತ್ತಮುತ್ತಲ ಎಲ್ಲ ಗ್ರಾಮಗಳಿಗೆ ಕೇಬಲ್ ಅನ್ನು ಹಾಕಿಕೊಂಡು ಕೇಬಲ್ ವೃತ್ತಿಯಲ್ಲಿ ತೊಡಗಿರುವ ಕೇಬಲ್ ಕೃಷ್ಣ ಪಾತ್ರದಲ್ಲಿ ಈ ನಾಟಕದ ವ್ಯವಸ್ಥಾಪಕರು ದೀಪಕ್ ಎಸ್ ಎಸ್ ಶಂಕರ್.
ಐತರು ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆ ನನ್ನ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣೆಂದ್ರೆ ಚಿನ್ನ, ಇಲ್ಲಿ ನೂರಲ್ಲ, ನಡೆ ಚೆನ್ನ ನುಡಿ ಚಂದ, ಜನ ಚಂದ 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 ಗೆಳೆಯ.
ಅಲ್ರೇ, ಕನಕನ್ನ ನೋಡ್ತಾವಿಂದ ಕೆಳಗೆ ಕೂರಿಕ್ಕಾಗಲ್ಲ, ಮೇಲೆ ಏಳಿಕ್ಕಾಗಲ್ಲ, ಹಿಂಗಾಗ್ಬಿಟ್ಟೈತೆ ಕಣ್ರಿ ನನ್ನ ಪರಿಸ್ಥಿತಿ.
ಈ ಪಾತ್ರದಲ್ಲಿ ಬಾಲನಟ ಲೋಕೇಶ್.
ದಣಿಯವರ, ಕನಕ ನಿಮ್ಮ ಹತ್ರ ಮಾಡಿಸ್ಕೋಬೇಕು ಅಂತ ಈ ಕಡೆನೆ ಬರ್ತಾ ಇದ್ದಾಳೆ.
ಮತ್ತೊಬ್ಬ ಹಾಸ್ಯ ಪಾತ್ರಧಾರಿ ಈ ಪಂಚಾಯತಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಮಹಿಳೆಯರಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇರುವಂತ ಕಾಕಯ್ಯ ಕಾಕಯ್ಯ ಹಾಸ್ಯ ಪಾತ್ರದಲ್ಲಿ ಮಥುರಾ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಉಯ್, ಅರೆ ಉಯ್, ಅರೆ ಉಯ್, ಅರೆ ಉಯ್.
ಏನ್ರಿ ಇವತ್ತಿನ ಕಾಲದಲ್ಲಿ ಬಡವರು ಬಗ್ರು ಏನ್ರಿ ತಗೊಳ್ ತಿನ್ನಕ್ಕಾಗ್ತದೆ? ಆದ್ರೆ ಯಾವ್ದು ಹೆಂಗಲ್ಲ ಆಲಿ ಕಣ್ರಿ, ಒಂದ್ ಕೆಜಿ ಏಲಕ್ಕಿ ಬಾಳೆಹಣ್ಣು ನೂರು ರೂಪಾಯಿ ಆಗ್ಬಿಟ್ಟದೆ ಕಣ್ರಿ. ಏನೇ ಸಾಮಾನ್ ತರೋಕ್ ಹೋಗ್ಬೇಕಾದ್ರೂ ನೋಡಿ ನೋಡಿ ವಿಚಾರಿಸಿ ತಗೊಳ್ರಿ.
ಈ ನಾಟಕದ ಡಾಕ್ಟರ್ ಪಾತ್ರದಲ್ಲಿ B M T C Ningaraj L.
ನೋಡ್ರಗು, ನಿನ್ ತಂಗಿ ಈ ಮನೇಲಿ ಸುಖವಾಗಿರ್ಬೇಕು ಅನ್ನೋದಾದ್ರೆ ನನಗೆ ಒಂದ್ ಲಕ್ಷ ರೂಪಾಯಿ ಹಣ ನೀನು ತಂದ್ಕೊಳ್ಳೇಬೇಕು. ಇಲ್ಲ ಅಂದ್ರೆ ಇವತ್ತೇ ಈ ಅಣ್ಣ ತಂಗಿ ಅನ್ನೋ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟು ಈ ಮನೆ ಕಡೆ ತಿರ್ಗಿ ನೋಡ್ದೆ ಹೋಗ್ತಾ ಇರೋ ಅಷ್ಟೇ.
ಹಲೋ, ಈ ನಾಟಕದ ಖಳನಾಯಕ ಆದಿತ್ಯ ಆದಿತ್ಯ ಖಳನಾಯಕ ಆದಿತ್ಯನ ಪಾತ್ರದಲ್ಲಿ ನಾಗರಾಜ್ ಡ್ರೈವರ್.